ಗೈಸ್, ಇವಾಗ ನಾವು ಹೊರಟಿರೋದು ಎಲ್ಲಿಗೆ ಅಂದರೆ, ಈಗ ನಾವು ಒಬ್ರು ಯೂಟ್ಯೂಬರ್, ನಮ್ಮ ಥರ ಒಬ್ರು ಯೂಟ್ಯೂಬರ್ ಇದ್ದಾರೆ. ಅವರು ಇವನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಈ ಗಾಡಿನ ರಿವ್ಯೂ ಮಾಡಕ್ಕೆ ಹೇಳಿದ್ದಾರೆ. ಸಾರಿ, ರಿವ್ಯೂ ಮಾಡಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಇವಾಗ ಇಬ್ಬರು ಹೋಗ್ತಾ ಇದೀವಿ. ಅವ್ರ ಜೊತೆ ಇನ್ನೂ ಇಬ್ರು ಯೂಟ್ಯೂಬರ್ ಇದಾರಂತೆ. ಅದು ಯಾರ ಏನು ಅಂತ ಇವತ್ತಿನ ಏನಾಗುತ್ತೆ ವ್ಲಾಗ್ ನೋಡೋಣ ಬನ್ನಿ, ಫಸ್ಟ್ ಹೋಗೋಣ. ಪಕ್ಕ ಪ್ರೊಫೆಷನಲ್ ಅಪ್ಪ. ಇದೇನು ಟೂ ಸ್ಟ್ರೋಕ್ ಇದು ಅಂತ ಇಂತೂ ಆಯ್ತಪ್ಪ. ಇವಾಗ ಈ ಗಾಡಿ ಬಡ್ಡಿ ವ್ಲಾಗ್ಸ್ ಕನ್ನಡದಲ್ಲಿ ರಿವ್ಯೂ ಆಗುತ್ತೆ. ಇದು ನಮ್ದಲ್ಲೂ ಆಗುತ್ತೆ ಇದು, ಬಟ್ ಲೇಟ್ ಆಗಿ ಬರುತ್ತೆ ಇದು. ನಂದು ವ್ಲಾಗ್ ಏನ್ ಗೊತ್ತಾ ಮಚ್ಚ, ಇವ್ರ ಜೊತೆ ಈಗ ಬಂದಿದ್ದೀನಿ ಅಂತ ತಿಳ್ಕೊ, ಇವ್ರದ್ದು ಇವ್ರದ್ದು ವ್ಲಾಗ್ ಆಗ್ತದೆ. ನಮ್ ಸೈಡ್ ಸೈಡ್ ಅಲ್ಲಿ ಮಾತ್ರ ಒಂದೊಂದು ಕ್ಲಿಪ್ ಕ್ಲಿಪ್ I clip ಮಾತ್ರ ವ್ಲಾಗ್ ಆಗ್ತದೆ ಅಷ್ಟೇ, ಇನ್ನೇನಿಲ್ಲ.
ಅದು ಜೊತೆಲಿ ಹಾಕು ಅಷ್ಟೇ.
The bad guy.
Hello, darling.
Guys, ಇವಾಗ ನಾವು ಹೊರಟಿರೋದು ಎಲ್ಲಿಗೆ ಅಂದ್ರೆ, ಈಗ ನಾವು ಒಬ್ರು ಯೂಟ್ಯೂಬರ್, ನಮ್ಮ ಥರ ಒಬ್ರು ಯೂಟ್ಯೂಬರ್ ಇದ್ದಾರೆ. ಅವರು ಇವನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಈ ಗಾಡಿನ ರಿವ್ಯೂ ಮಾಡಕ್ಕೆ ಹೇಳಿದ್ದಾರೆ. ಸಾರಿ, ರಿವ್ಯೂ ಮಾಡಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಇವಾಗ ಇಬ್ರು ಹೋಗ್ತಾ ಇದೀವಿ. ಅವ್ರ ಜೊತೆ ಇನ್ನೂ ಇಬ್ರು ಯೂಟ್ಯೂಬರ್ ಇದಾರಂತೆ. ಅದು ಯಾರ ಏನು ಅಂತ ಇವತ್ತಿನ ಏನಾಗುತ್ತೆ ವ್ಲಾಗ್ ನೋಡೋಣ ಬನ್ನಿ, ಫಸ್ಟ್ ಹೋಗೋಣ. ಪಕ್ಕ ಪ್ರೊಫೆಷನಲ್ ಅಪ್ಪ.
What do you do when you're losing sleep? When real life doesn't beat your dreams. I just wanna know if you feel it too. Is it me and you? All alone in a crowded room.
ನಾವೇನೋ ಗಲ್ಲಿಲಿ ಆಟ ಹೊಡಿಯೋ ಅವ್ನ್ ಮುಂದಕ್ಕೆ ಹೋಗೋಣ ಬೇಗ. ಗಾಯ್ಸ್, ಅಲ್ಲೊಂದಿಬ್ರು ಎನ್ ಎಸ್ ಅಲ್ಲಿ ಹೋಗ್ತಿದಾರೆ, ಹತ್ರಕ್ಕೆ ಹೋಗಿ ತೋರಿಸ್ತೀನಿ. ಇಬ್ರು ವ್ಲಾಗರ್ಸ್, ಒಬ್ರು ಇನ್ಸ್ಟಾಗೆ, ಇನ್ನೊಬ್ರು ಯೂಟ್ಯೂಬಿಗೆ. ಒಬ್ರದ್ದು ಬಡ್ಡಿ ವ್ಲಾಗ್ಸ್ ಕನ್ನಡ ಅಂತ ಲಿಂಕ್ ಹಾಕ್ತೀನಿ, ನೋಡ್ಕೊಳ್ಳಿ, ಚೆನ್ನಾಗಿ ಮಾಡ್ತಾರೆ ಶಾರ್ಟ್ಸ್ಗಳನ್ನ. ಇನ್ನೊಬ್ರದ್ದು ಒಂಥರ ಫುಲ್ ವ್ಲಾಗ್ಸು, ಅವ್ರದ್ದು ಚಾನಲ್ ನೇಮ್ ಏನಂತ ಅದನ್ನು ಹಾಕ್ತೀನಿ. ಬಟ್ ಇವಾಗ ಏನು ಮಾಡ್ತಿದ್ದಾರೆ ಅಂದ್ರೆ, ಯಾವ್ದು ಗುರು ಗಾಡಿ ಅದು ವಿಂಟೇಜು. ಈಗ ಇಲ್ಲೊಂದು ಗಾಡಿ ಬರ್ತಾ ಇದೆ ಎಕ್ಸೆಲ್ ರಿವ್ಯೂಗಂತೆ, ಅದು ಯಾವ ಥರ ಇದೆ ನೋಡೋಣ.
ಇದೇನ್ ಟೂ ಸ್ಟ್ರೋಕ್ ಇದು?
ಬ್ರೋ, ಇದ್ರದ್ದು ಟಾಸ್ಕ್ ಏನ್ ಗೊತ್ತಾ? ಈಗ ಸ್ಟಾರ್ಟ್ ಮಾಡೋದು.
ಕೂತ್ಕೊಂಡು ನೋಡಿ ಇವಾಗ.
ಹಾ, ಕುತ್ಕೊಂಡು ಹೊಡೀರಿ, ಅಂತೀನಿ. ಹೊಡೀರಿ, ಪೆಡಲ್ ಹೊಡೀರಿ.
ಹೊಡೆದು ಆಮೇಲೆ ಬಿಡ್ಬೇಕಾ?
ಹಾ, ಅದು ಸ್ಟಾರ್ಟ್ ಆಗ್ತಿದ್ದಂಗೆ ಬಿಡ್ಬೇಕು.
ಬ್ರೋ, ಇದನ್ನೆಲ್ಲ ನಾವು ಟಿಪಿಕಲ್ ಕನ್ನಡಿಗ ವ್ಲಾಗ್ ಅಲ್ಲಿ ನೋಡಿದ್ದೆ, ಇವತ್ ನೋಡ್ರೆ ಲೈವ್ ಆಗಿ ನೋಡಂಗಾಯ್ತಲ್ಲ. ಸ್ಟಾರ್ಟ್ ಆತಾ? ಅಕ್ಕಿ ಬಿಡಿ. ಇದೇನ್ ಬ್ರೋ ಸ್ಟಾರ್ಟ್ ಆಗ್ತಲ್ಲ?
ಏನನ್ನ ಉದುರ್ತೈತೆ.
ಅದೆಷ್ಟು ವರ್ಷ ಹಳೇದು ಹೇಳು.
ಯಾಕೆ ತೋರ್ತಾನೆ ಇಲ್ಲ ಏನು? ಅದೇ ನೋಡ್ತೀನಿ.
ಇದೇನ್ ಚೇಂಬರ್ ಏನೋ ಮಚ್ಚ ಇದು? ಸ್ಪ್ರಾಕೆಟ್ ನೋಡು ಹಿಂಗಿದೆ.
ಏನ್ ಬ್ರೋ ಈ ಕಡೆ?
ಹಾ, ಪೆಡಲ್ ಈಗಲ್ಲ ಇದು ಕರೆಕ್ಟು.
ಈ ಕಡೆ ಇದಕ್ಕೆ ಪೆಡಲ್.
ಓದು ಚೌಕ್ ಬದಲು ಕಾಲ್ ಕಾಲ್ ಯೂಸ್ ಮಾಡ್ಕೊಳ್ಳಿ ಅಂತ ಮಸ್ತಾಗಿದೆ. ಏಯ್ ಆಫ್ ಹೆಂಗಣ ಮಾಡೋದು?
ಆಫ್ ಮಾಡ್ದೆ, ಕೀನೇ ಆಫ್ ಮಾಡ್ದೆ.
ಗೊಬ್ರಿ
ಈಗ ಮಾಡಿ, ಈಗ ಮಾಡಿ, ಅದ್ ಮೇಲ್ ಮಾಡ್ಕೊಂಡು.
ಮಾಡಕ್ಕಾಗಲ್ಲ, ಈ ಗಾಡಿಗೆ ಇಬ್ರು ಇರ್ಬೇಕು. ಮಾಡ ಇದು ಮಾಡಾಯ್ತಲ್ಲ ನಾನು.
ಪಂಪ್ ಇಲ್ಲ ನೋಡೋಣ. ಹಾ
Three weeks later.
ಹಾ.
ಫುಲ್ ಐಡ್ಲಿಂಗ್ ಕಮ್ಮಿ ಆಗಿದೆ.
ಪರವಾಗಿಲ್ಲ ಮಚ್ಚ, ರೋಡ್ ರೋಡಲ್ಲೆಲ್ಲ ನಿಂತ್ಕೊಂಡು ಆನ್ ಆಫ್ ಹಂಗಾಯ್ತು. ಅದೆಲ್ಲ ಹೊಗೆ ಎಲ್ಲ ಬತ್ತೈತೆ. ಆ ಹೋಗಿ ಹೋಗಿ ಹೋಗಿ. ಅಂತೂ ಇಂತೂ ಹೋಯ್ತಪ್ಪ, ಅಂತೂ ಇಂತೂ ಹೋಗ್ತದೆ.
ವಾ ವಾ
ಆಯ್ಸಾ
ವಾ, ಹೆಂಗ್ ಬಂದ್ ನೋಡು.
ಅಷ್ಟೇ ಗನ್ನು ಇಲ್ಲಿ. ಫ್ಯೂಯಲು ಬರೀ ಅಷ್ಟೇ,
ಯಾವನ್ ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು ಅಷ್ಟೇ.
ಕಟ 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 ಅಂತ.
ಪೈಪಾಗ ತೆಗಿಬೋದು ಅಷ್ಟೇ.
ಹ್ಮ್
ಆಗಿನ ಕಾಲದಲ್ಲಿ ಯಾರು ಕದೀತಿರ್ಲಿಲ್ವಲ್ಲ.
ಅಲ್ಲ ಸಿಕ್ಸ್ಟಿ ಹೋಗುತ್ತಾ?
ಹೋಗಲ್ಲ, ಸುಮ್ಮನೆ ಅದು ಇರೋದೀಗ.
ಹೋಗಲ್ಲ ಕಣ.
ಆಗಿನ ಹೋಗ್ತೈತೆ ಅನ್ನೋ ಗೊತ್ತಿಲ್ಲ, ಇವಾಗಿಲ್ಲ. ಬಟ್ ಆದ್ರೂ ಎಷ್ಟು ಸಾವಿರ ಓಡಿಸಿದ್ದಾರೆ? ಒಂಬತ್ತು ಸಾವಿರನಾ?
ಒಂಬತ್ತು ಸಾವಿರ ಅನ್ನೋದು ತೊಂಬತ್ತೇಳು.
ತೊಂಬತ್ತೇಳ ಒಂಬತ್ತ ಒಂದು ಕರೆಕ್ಟಾಗಿ ಗೊತ್ತಾಗ್ತಿಲ್ಲ.
ಲಾಸ್ಟ್ನಾಗ ರನ್ನಿಂಗಲ್ಲಿ ಇದೆಯಲ್ಲ
ಅದು ಲಾಸ್ಟ್ನೇದು, ಅದು ರನ್ನಿಂಗ್ ಅದ ಅಷ್ಟೇ, ಅದು ಲೆಕ್ಕಕ್ಕಿಲ್ಲ ಕಣ. ಒಂಬತ್ತು ಸಾವಿರದ ಏಳ್ನೂರು,
ಹಂಗಾರೆ ಒಂಬತ್ತು ಸಾವಿರದ ಏಳ್ನೂರು
ಒಂಬತ್ತು ಸಾವಿರ.
ಒಂದು ಹತ್ತು ಸಾವಿರ ಹೊಡೆದಂಗೆ ಆಗಿದೆ.
ಏ ಜಾಸ್ತಿ ಓಡಿರುತ್ತೆ ಅದು ಅವ್ರ ಕೈಲ.
ಒಂದು ರೌಂಡ್.
ಎಲ್ಲ ಫ್ರಂಟ್ ಇದೆ.
ಅದೇ ಅಲ್ಲ, ಗಡಗಡ ಅಂತ ನಂಗೆ ಏನೋ ಸೌಂಡ್ ಏನೋ ಸೌಂಡ್
ಲೂಸ್ ಆಗಿದೆ ಅದು. ಆದ್ರೆ ಸ್ಟಾರ್ಟ್ ಮಾಡೋದೇ ಮಜಾ ಅಲ್ಲ.
ಹ್ಮ್ ಗಾಳಿ
ಆ ಕರೆಕ್ಟಾಗಿ ಸ್ಟ್ಯಾಂಡ್ ಒಂದಿದ್ರೆ ಇದೇ ಬ್ಯಾಡಿತ್ತಲ್ಲ.
ಸ್ಟ್ಯಾಂಡ್ ಸರಿ ಇದ್ರೆ ಒಬ್ರೇ ಸಾಕು.
ಸ್ಟ್ಯಾಂಡ್ ಸರಿ ಇದ್ದಿರೋ ಹಿಂಗೆಲ್ಲ ಮಾಡ್ಬೇಕಾಯ್ತು ಒಂದೊಂದ್ಸಲಿ. ವಿಲಿ ವಿಲಿ
ವಿಲಿ ವಿಲಿ
ನಂದು ವ್ಲಾಗ್ ಏನ್ ಗೊತ್ತಾ ಮಚ್ಚ, ಇವ್ರ ಜೊತೆ ಈಗ ಬಂದಿದ್ದೀನಿ ಅಂತ ತಿಳ್ಕೊ, ಇವ್ರದ್ದು ಇವ್ರದ್ದು ವ್ಲಾಗ್ ಆಗ್ತದೆ. ನಮ್ ಸೈಡ್ ಸೈಡಲ್ಲಿ ಮಾತ್ರ ಒಂದೊಂದು ಕ್ಲಿಪ್ ಕ್ಲಿಪ್ I clip ಮಾತ್ರ ವ್ಲಾಗ್ ಆಗ್ತಿರೋದು ಅಷ್ಟೇ, ಇನ್ನೇನಿಲ್ಲ.
ಅದು ಜೊತೆಲಿ ಹಾಕು ಅಷ್ಟೇ.
ಇವಾಗ ಇದ್ರದ್ದು ಒಂದು ರಿವ್ಯೂ, ಬಡ್ಡಿ ವ್ಲಾಗ್ಸ್ ಬಡ್ಡಿ ವ್ಲಾಗ್ಸ್.
ಸ್ಪ್ಲೆಂಡರ್ ಮಾಡೋಣ ಆ ಕಡೆ ಈ ತರ.
ನಿಮ್ಮಂಥವ್ರು ಈ ಥರ ಗಾಡಿ ಒಂದು ರೆಡಿ ಮಾಡಿದ್ರೆ ಇವ್ರಿಗೊಂದು ವೀಡಿಯೋ ಇಲ್ಲ. ನಿಮ್ಮಂಥವ್ರು ಹ್ಞೂ ಅಂತೇಳಿ ನನ್ನ ಗಾಡಿನೂ ಚೆನ್ನಾಗಿ ಎಲ್ಲರಿಗೂ ಗೊತ್ತಾಗಬೇಕು ಅಂತಿದ್ರೆ ಮಾತ್ರ ಒಂದು ವೀಡಿಯೋ.
ಹ್ಮ್
ನಿಮ್ಮ ಬಾಯಿಗೆ ನೀನೇ ಸಪೋರ್ಟ್ ಮಾಡಲಿ, ಅವ್ರು ಹೆಂಗೆ ಮಾಡ್ತಾರೆ ನೋಕ ಮಚ್ಚ.
ನಾನು ನಿಂಗೆ ಹೇಳಿಲ್ವಾ? ಗೊತ್ತಾಗ್ಬೇಕು ಹಿಂಗೂ ಮಾಡ್ಬೋದು ಅಂತ.
ಇದು ಯಾವ್ದು ಸೀರೀಸ್ ಇದು ಗೋಪುರದಲ್ಲಿ?
ನೈನು.
ನೈನು.
ಎಷ್ಟು ಬಿತ್ತು?
ಇದು ನಾನು ತಗೋಬೇಕಾರೆ ಎಲ್ಲ ಸೇರಿ ನಲ್ವತ್ತೈದು.
ನೈನಿಗೆ ಇವಾಗೆಲ್ಲ ಡಿಮ್ಯಾಂಡ್ ಇಲ್ಲ ಅಷ್ಟು.
ಇವಾಗ ಡಿಮ್ಯಾಂಡೇ ಇಲ್ಲ.
ಇವಾಗ ಲೆವೆನ್ ತರ್ಟೀನ್ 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 ಓಡ್ತಿದೆ.
ಲೆವೆನು ತರ್ಟೀನು ಎಲ್ಲ ಬಂದೈತೆ. ಅವ್ರ ಹತ್ರ ಇರೋದು ಲೆವೆನು.
ಹ್ಞೂ ಸಾಕು ವ್ಲಾಗಿಗೆಲ್ಲ ಇದೆ ಬೇಜಾನ ಆಗುತ್ತೆ.
ಫೈಯೇ ಸಾಕು.
ಯಾವ್ದ್ರ ಬದಲು ಒಂದು ಮೂರು ಕ್ಯಾಮ್ರಾ ಸಾರಿ ಬ್ಯಾಟ್ರಿ ಎಕ್ಸ್ಟ್ರಾ ಇಟ್ಕೊಂಡ್ರೆ ಮುಗ್ದೋಯ್ತು, ಅದು ಬೆಸ್ಟು.
ಹಾಂ, ಈಗ ನಾನು ಎಂತ ಕ್ಯಾಮ್ರಾ ಕ್ಲಾರಿಟಿ ಎಲ್ಲ ಅದೇ ಬರುತ್ತೆ. ಎಂ ಪಿ ಒಂದು ಜಾಸ್ತಿ ಕೊಟ್ಟಿರ್ತಾನೆ ಬಿಟ್ರೆ
ಹಾಂ, ರೆಸೊಲ್ಯೂಷನ್ ಮಾತ್ರ ಇದಾಗುತ್ತೆ. ಮೈಕ್ ಹೆಂಗೆ ಮಾಡ್ತೀರಾ ಇದಕ್ಕೆ?
ಮೈಕೆಲ್ಲ ಜುಗಾಡು.
ಎಸ್ ಡಿ ಕಾರ್ಡ್ ಹಾಕ್ಲೇಬೇಕು.
ಹ್ಞೂ
ಐಫೋನ್ ಇಟ್ಕೊಂಡ್ರೆ ಎಸ್ ಡಿ ಕಾರ್ಡ್ ಹಾಕೊಳಕ್ಕಾಗಲ್ಲ, ಹಿಂಸೆ.
ಹಾಂ, ಅದಕ್ಕೆ ಇನ್ನೊಂದು ಫೋನ್ ಇಟ್ಕೊಂಡಿರೋದು.
ಅವು ಅವರು ಅವ್ರದ್ದು ಆ್ಯಂಡ್ರಾಯ್ಡ್ ಎಲ್ಲ ಎಡಿಟ್ ಮಾಡೋಕ್ಕೆ.
ಅವ್ರ ಹತ್ರನೂ ಇನ್ನೊಂದು ಫೋನ್ ಇದೆ. ಹಾಂ, ಅವ್ರು ಎಡಿಟಿಂಗ್ ಪಿ ಸಿ ಎಲ್ ಮಾಡೋದು.
ನಾನು ಇದರಲ್ಲೇ ಇದು ಮಾಡಬೇಕು, ವಿಡಿಯೋ ರೆಕಾರ್ಡ್ ಮಾಡಬೇಕು, ಇದರಲ್ಲೇ ಎಡಿಟ್ ಮಾಡಬೇಕು, ಇದರಲ್ಲೇ ಅಪ್ಲೋಡ್ ಮಾಡಬೇಕು.
ಅವರು ಫಸ್ಟ್ ನಂತರನೇ ನಂತರನೇ ಮಾಡ್ತಿದ್ರು.
ಹಾಂ
ಆಮೇಲೆ ಪಿ ಸಿ ಸಿಕ್ತು. ಪಿ ಸಿ ಸಿಕ್ಕಾದ್ಮೇಲೆ ಅರ್ಧ ಅರ್ಧ ಗಂಟೆ ಒಂದೊಂದು ಎಡಿಟ್ ಮಾಡಿ ಬಿಸಾಕ್ತಾರೆ.
ಹ್ಞೂ ಹ್ಞೂ
ಅವ್ರದ್ದು ವಿಂಟೇಜ್ ಕನ್ನಡಿಗ ಅಂತ ಇದೆ.
ಹ್ಞೂ ವಿಂಟೇಜ್ ಕನ್ನಡಿಗ ಕನ್ನಡಿಗ ಅವ್ರು ಏನೋ ಮಾಡ್ತಾ ಇದ್ದಾರೆ,
ಹ್ಞೂ,
ವಿಂಟೇಜ್ ಗಾಡಿನ ವ್ಲಾಗ್ ಮಾಡ್ತಾ ಇದ್ದಾರೆ. ಇದ್ಯಾವತ್ತು ಅಪ್ಲೋಡ್ ಆಗುತ್ತೆ?
ಅವರು ಯಾವಾಗ ಗೊತ್ತಿಲ್ಲ. ಇನ್ನು ಬೆಟ್ಟ ಸೀರೀಸ್ ಇದೆ, ಕುದುರೆಮುಖಕ್ಕೆ ಹೊರಟಿದ್ವಿ.
ಇವತ್ತು ನಾ
ನಂದು ಇನ್ಸ್ಟಾಗ್ರಾಮ್ ಏನಾಗ್ತದೆ, ಒಂದು ನಿಮಿಷದ ರೀಲ್ಸ್ ಮಾಡ್ತೀನಿ ಅಂದರೆ ಒಂದು ನಿಮಿಷನೂ ಸ್ಟೋರಿಯಲ್ಲೇ ತೋರಿಸ್ತದೆ.
ಹ್ಮ್
ಪ್ರಾಬ್ಲಮ್ ಅದು. ಯಾರು ವಿಡಿಯೋ ಒಳಗಡೆ ಬರ್ತಲ್ಲ ಈಗ. ಸ್ಟೋರಿ ನೋಡಿ ಹಂಗೆ ಎಲ್ಲ ಓಡೋಗ್ತಾರೆ.
ಹ್ಞೂ ಇದು ಮೈಕ್ ಈಗ ಹಾಕೊಂಡ್ರಲ್ಲ, ಇದು ರಿಸೀವರು.
ಅದು ರಿಸೀವರ್
ಹಾಂ ಹಾಂ
ಹೆಂಗೆ ಅಂತೇಳಿದ್ರೆ, ಈ ಗಾಳಿ ಸೌಂಡು, ನೀವು ಮಾತಾಡ್ದಿಲ್ದ ಸೌಂಡು,
ನಾಯ್ಸ್ ಅಲ್ಲಿ ರಿಲೀಸ್
ಹ್ಞೂ ಹ್ಞೂ ನಾಯ್ಸು
ನಾಯ್ಸ್ ಎಲ್ಲ ರಿಲೀಸ್ ಆಗೋಕ್ಕೆ ಬೇರೆ ಇದೊಂದು ವೈರಿಗೆ ಐದು ಸಾವಿರ. ಗೋಪುರ ತಗೊಳೋ ದೊಡ್ಡ ವಿಷಯ ಅಲ್ಲ, ಅದ್ರ ಆಕ್ಸೆಸರೀಸ್ ತಗೊಳಕ್ಕಾಗಲ್ಲ.
ತಮ್ನೇಲಿಗೆ ಎಷ್ಟು ತಮ್ನೇಲು ಸಿಗ್ತವೆ ಅಂತಲೇ ಗೊತ್ತಾಗಲ್ಲ. ಇವಾಗ ನಾನು ಇವ್ರನ್ನ ಬೇಕಾದ್ರೆ ತೋರಿಸ್ಕೊಂಡು ಇದು ಮಾಡ್ಬೋದು.
ಹಿಂಗೆ
ಹ್ಞೂ ಏಯ್ ಏಯ್, ಆ ಥರ ಅಲ್ಲ.
ಈ ತರ.
ವ್ಲಾಗರ್ ಲೈಫ್ ಹೆಂಗಿರುತ್ತೆ ಅಂದ್ರೆ, ಇವಾಗ ನಮ್ಮದೇ ಒಂದು ನಮ್ಮಿಬ್ರದ್ದು ಒಂದು ಬೇಸಿ ಹಿಂಗೆ ಹಿಂಗಿದೆ, ಈಗ ಅಲ್ಲೊಬ್ರದ್ದು ಹಂಗಿದೆ, ಇಲ್ಲೊಬ್ರದ್ದು ಹಿಂಗಿದೆ.
ಹಾ ಹಾ ಇಲ್ಲ ಬರದು ಹಿಂಗಿದೆ ಜರ್ಕ.
ಹಾಂ, ಇದನ್ನೆಲ್ಲ ನೋಡಿದ್ರೆ ನಮ್ದೆಲ್ಲ ಏನೂ ಅಲ್ಲ ಅನ್ಸುತ್ತೆ. ಇದಕ್ಕಿಂತ ದೊಡ್ಡ ಕಂಟೆಂಟ್ ಕ್ರಿಯೇಟ್ ಇರ್ತಾರಲ್ಲ. ಅವ್ನು ಡಿ ವಿ ಬಿಡು, ಅವ್ನು ಮಾಡೋದು ಸಿಂಪಲ್ಲು.
ಹ್ಮ್.
ಟಿಪಿಕಲ್ ಕನ್ನಡಿಗ ಅವ್ರೊಬ್ರದ್ದೇ ಅಂತಲ್ಲ, ಎಲ್ಲ ಬ್ಲಾಗರ್ಗೆ ಬಿಡು, ಡಿ ವಿಗೂ ಸೇರ್ಸೇ ಹೇಳೋದು. ಬಟ್ ಅವರೆಲ್ಲ ಅಷ್ಟೆಲ್ಲ ಕ್ಯಾರಿ ಮಾಡ್ತಾರಲ್ಲ. ಗಾಯ್ಸ್, ಇದ್ರದ್ದು ವ್ಲಾಗ್ ಮುಗೀತು, ನಮ್ದು ವ್ಲಾಗ್ ಮುಗೀತು. ಇವಾಗ ಏನಿರು ಮನೆಗೆ ಹೋಗ್ಬೇಕು. ಮಳೆ ನೋಡಿ ಇಲ್ಲಿ ಬರೋದಾಗಿರೋದು. ಇವಾಗ ಏನಾರು ಸೇಫ್ ಆಗ್ಲಿ ಅಂದ್ರೆ ಫುಲ್ ಚಂಡಿ ಅನ್ಕೊಳ್ಳಿ. ಹದಿನೆಂಟು ಇಪ್ಪತ್ತು ಕಿಲೋಮೀಟರ್ ರೈಡ್ ಮಾಡ್ಬೇಕಿನ್ನು. ಇನ್ನೇಂದ್ರೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ.